ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಕರ್ನಾಟಕದ ಅತ್ಯಂತ ದೊಡ್ಡ ಜಲಾಶಯವಾಗಿರುವ Linganamakki ಜಲಾಶಯ ಭರ್ತಿಯಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು Linganamakki ಜಲಾಶಯದಿಂದ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಎಷ್ಟು ಪ್ರಮಾಣದಲ್ಲಿ ನದಿಗೆ ನೀರನ್ನ ಹರಿಸಲಾಗಿದೆ, ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಎತ್ತರ ಇರತಕ್ಕಂಥ Linganamakki ಜಲಾಶಯದಲ್ಲಿ Linganamakki ಜಲಾಶಯದ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆ ಆಗ್ತಾ ಇದೆ. ಹಾಗಾಗಿ ಸರಿಸುಮಾರು ಎಂಬತ್ತೈದು ತೊಂಬತ್ತು ಸಾವಿರ ಕ್ಯೂಸೆಕ್ ಅಷ್ಟು ನೀರು ಈಗ ಆ ಜಲಾಶಯಕ್ಕೆ ಹರಿದು ಬರ್ತಾ ಇದೆ. ಹಾಗಾಗಿ ಒಂದು ಸಾವಿರದ ಎಂಟುನೂರ ಹದಿನಾಲ್ಕು ಅಡಿ ಭರ್ತಿ ಆಗಿರೋ ಸಂದರ್ಭದಲ್ಲಿನೇ ನೀರು ಬಿಡೋಣ ಅಂತ ತೀರ್ಮಾನ ಮಾಡಿದ ಕೆಪಿಸಿ ಇವತ್ತು Linganamakki ಜಲಾಶಯದಿಂದ ನೀರನ್ನ ಹೊರಗೆ ಬಿಟ್ಟಿದೆ. ಸರಿಸುಮಾರು ಒಂದು ಹತ್ತು ಸಾವಿರದಿಂದ ಹದಿನೈದು ಇಪ್ಪತ್ತು ಸಾವಿರ ಕ್ಯೂಸೆಕ್ ವರೆಗೂ ನೀರು ಈಗ ಹೊರಗೆ ಹರಿತಾ ಇದೆ. ಈ ಮೂಲಕ ಆ ಶರಾವತಿ ನದಿಯ ಪಾತ್ರದಲ್ಲಿ ಆ ಶರಾವತಿ ನದಿಯ ನೀರು ಹರಿದು ಹೋಗ್ತಾ ಇರೋದ್ರಿಂದ ಈ ಮೂರು ಗೇಟ್ಗಳನ್ನು ಓಪನ್ ಮಾಡಿ ಮಾಡಲಾಗಿದೆ. ಒಟ್ಟು Linganamakki ಜಲಾಶಯದಲ್ಲಿ ಆ ಮೂರು ಗೇಟ್ಗಳನ್ನು ಓಪನ್ ಮಾಡಿ ನೀರನ್ನ ಹರಿಸಲಾಗ್ತಾ ಇದೆ. ಈಗ ಆ Linganamakki ಜಲಾಶಯದಲ್ಲಿ ಒಳಹರಿವು ಸಹ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಿದೆ. ಈ ಹಿನ್ನೆಲೆಯಲ್ಲಿ ಕೆಪಿಸಿ ಅಧಿಕಾರಿಗಳು ಮತ್ತೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಮಾಹಿತಿ ಕೊಟ್ಟಿರುವಂತೆ ಆ ನೀರಿನ ಹರಿವನ್ನು ನೋಡಿಕೊಂಡು ಹೊರ ಹರಿವಿನ ಪ್ರಮಾಣವನ್ನು ನಾವು ಹೆಚ್ಚು ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ಸದ್ಯಕ್ಕೆ ಒಂದು ಹದಿನೈದು ಇಪ್ಪತ್ತು ಸಾವಿರ ಕ್ಯೂಸೆಕ್ ಅಷ್ಟು ನೀರಿದೆ. ಆದ್ರೆ ಭರ್ತಿ ಆಗೋವರೆಗೂ ಬಿಡುವುದಿತ್ತು. ಸಾಮಾನ್ಯವಾಗಿ Linganamakki ಜಲಾಶಯದಲ್ಲಿ ಹತ್ತೊಂಬತ್ತು ಅಡಿ ಏನಿದೆ ಅಲ್ಲಿವರೆಗೂ ಭರ್ತಿ ಆಗ್ಲಿಕ್ಕೆ ಬಿಡೋದಿಲ್ಲ. ಮತ್ತು ಮಳೆಗಾಲ ಇನ್ನೂ ಇರೋದ್ರಿಂದ, ಇನ್ನೊಂದು ಹಲವು ದಿನಗಳ ಕಾಲ ಮಳೆಗಾಲ ಇರೋದ್ರಿಂದ ಮತ್ತೆ ನೀರಿನ ಒಳಹರಿವು ಸಹ ಇನ್ನೂ ಬಹಳಷ್ಟು ದಿನ ಇರೋದ್ರಿಂದ ಈಗ ಸಾವಿರದ ಎಂಟುನೂರ ಹದಿನಾಲ್ಕು ಇದ್ದ ಸಂದರ್ಭದಲ್ಲೇ ನೀರ್ ಬಿಟ್ರೆ ಅದನ್ನ ಆ ಒಂದು ನಿರ್ವಹಣೆ ಮಾಡಲಿಕ್ಕೆ ಸುಲಭ ಆಗುತ್ತೆ ಅನ್ನೋ ಕಾರಣಕ್ಕೆ ಈಗ ನೀರು ಹರಿಸುವಂತ ನಿರ್ಧಾರವನ್ನ ಕೆಪಿಸಿ ತೆಗೆದುಕೊಂಡಿದೆ.
ಓಕೆ, ಹಾಗಾದ್ರೆ Linganamakki ಜಲಾಶಯದಿಂದ ಹನ್ನೆರಡರಿಂದ ಹದಿನೈದು ಸಾವಿರ ಕ್ಯೂಸೆಕ್ ನೀರನ್ನ ಹೊರಬಿಡ್ತಾ ಇರೋದ್ರಿಂದ ನದಿ ಪಾತ್ರದ ಜನರಿಗೆ ಏನಾದ್ರೂ ಆತಂಕ ಕಾದಿದ್ಯಾ?
ನಯನ, ಆ ರೀತಿಯಾದ ಆತಂಕ ಏನಿಲ್ಲ. ಯಾಕೆಂದ್ರೆ Linganamakki ಜಲಾಶಯದಿಂದ ನೀರು ಆ ಜೋಗ ಜಲಪಾತದವರೆಗೂ ಹೋಗುತ್ತೆ. ಸರಿಸುಮಾರು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆ ಅಲ್ಲಿಗೆ ನೀರು ತಲುಪುತ್ತೆ ಅಂತೇಳಿ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ನಂತರ ಅದು ಶರಾವತಿ ನದಿ ಕಣಿವೆಯಲ್ಲಿ ಕಣಿವೆ ಮೂಲಕ ಹರಿಯೋದ್ರಿಂದ ನಂತರ ಕರಾವಳಿನ ತಲುಪುತ್ತೆ. ಹಾಗಾಗಿ ನದಿಯ ಪಾತ್ರದಲ್ಲಿ ಇರ್ತಕ್ಕಂಥ ನಿವಾಸಿಗಳಿಗೆ ಅಂತಹ ಹೆಚ್ಚು ತೊಂದರೆ ಏನು ಆಗೋದಿಲ್ಲ. ಆದ್ರೂ ಸಹ ಆ ಜಲಾಶಯದ ಕೆಲವು ಭಾಗಗಳಲ್ಲಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ನದಿಯ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ನಾಗರಿಕರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಈ Linganamakki ಜಲಾಶಯದಿಂದ ನೀರನ್ನು ಬಿಡ್ತಾರೆ ಅಂತೇಳಿ ಬಹಳ ಮುಂಚೆನೆ ಪ್ರಚಾರ ಮಾಡಲಾಗಿತ್ತು. ಎಪ್ಪತ್ತೈದು ಪರ್ಸೆಂಟ್ ಅಷ್ಟು ಬರ್ತಾ ಇರೋ ಸಂದರ್ಭದಲ್ಲೇ ಹೇಳ ಹೇಳಿದ್ರು. ಮತ್ತೆ ಈಗಲೂ ಸಹ ಇಂಥದ್ರಿಂದ ನೀರು ಬಿಡ್ತಾರೆ ಅಂತಾನೆ ಹೇಳಿದ್ರು. ಹಾಗಾಗಿ ನದಿ ಪಾತ್ರದಲ್ಲಿರೋರಿಗೂ ಸಹ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಹೆಚ್ಚು ಸಮಸ್ಯೆ ಆಗಿದಿಲ್ಲ. ಆದ್ರೆ ಹಿನ್ನೀರಿನಲ್ಲಿ ಏನು ಕೆಲವು ಹಳ್ಳಿಗಳಿರ್ತವೆ, ಅದು ಅವರು ಅಲ್ಲಿ ಸ್ವಲ್ಪ ಸಮಸ್ಯೆ ಆಗ್ಬೋದು. ಆಮೇಲೆ ಇಲ್ಲಿ ಆ Linganamakki ಜಲಾಶಯದಿಂದ ಜೋಗಕ್ಕೆ ಬರೋವರೆಗೂ ಸಹ ಒಂದ್ ಎರಡ್ ಮೂರು ಹಳ್ಳಿಗಳು ಬರ್ತವೆ, ಅಲ್ಲೂ ಸಹ ಸೂಚನೆಯನ್ನ ಕೊಡಲಾಗಿದೆ.
ಓಕೆ, ಒಂದು ಜೋಗ ಜಲಪಾತಕ್ಕೆ ಜೀವಕಳೆ ಬರಬೇಕು ಅಂದ್ರೆ ಅದು Linganamakki ಜಲಾಶಯದಿಂದ ಬಹಳ ಪ್ರಮಾಣದಲ್ಲಿ ನೀರನ್ನ ಹೊರಬಿಡಬೇಕು. ಇದೀಗ ಜೋಗದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿತಾ ಇದೆ, ಧುಮ್ಮುಕ್ತಾ ಇದೆ. ಆದ್ರೆ ನಿಜವಾಗಿ ಜೋಗಕ್ಕೆ ಜೀವಕಳೆ ಬರಬೇಕು ಅಂದ್ರೆ ಎಷ್ಟು ಲಕ್ಷ ಕ್ಯೂಸೆಕ್ನಷ್ಟು ನೀರನ್ನ ಹೊರಬಿಡಬೇಕಾಗುತ್ತೆ?
ನಯನ, ಇದು ಜೋಗದಲ್ಲಿ ಜೋಗದ ಸೌಂದರ್ಯ ಅಂತ ಅಂದ್ರೆ ಏನು ನಾಲ್ಕು ದಾರಿಗಳಿದಾವೆ, ರಾಜರಾಣಿ, ರೂರಲ್ ರಾಕೆಟ್, ಈ ದಾರಿಗಳು ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗ ಆ ನೀರನ್ನ ಈಗ ಹರಿಬಿಟ್ರಿಂದ ಆ ನಾಲ್ಕು ದಾರಿಗಳಲ್ಲೂ ಸಹ ನೀರು ಹರಿತಾ ಇದೆ. ಆ ಇವತ್ತು ಸಾವಿರ ಕ್ಯೂಸೆಕ್ ಅದಕ್ಕಿಂತ ಜಾಸ್ತಿ ಬಿಟ್ರೆ ಈ ಈ ನಾಲ್ಕು ನಾಲ್ಕು ದಾರಿಗಳಲ್ಲೂ ಏನು ಅಂತ ಇರೋದೇ ಇಲ್ಲ, ಯಾವ ಬೇರೆ ಬೇರೆಯಾಗಿ ಕಾಣೋದಿಲ್ಲ. ಇಡೀ ಜೋಗ ಜಲಪಾತದ ಆ ನೆತ್ತಿಯ ಮೇಲಿಂದ ಅತಿ ಅದಕ್ಕೆ ಸ್ವಲ್ಪ ಜಾಸ್ತಿ ಅಂದ್ರೆ ಒಂದು ಐವತ್ತು ಸಾವಿರ ಕ್ಯೂಸೆಕ್ ಅಷ್ಟು ನೀರನ್ನ ಹೊರಬಿಡಲ ಹೊರಬಿಡ್ಬೇಕಾಗುತ್ತೆ. ಆದ್ರೆ ಈಗ ಬಿಡ್ತಾ ಇರೋದು ಒಂದು ಹತ್ತಾರುಗಳಲ್ಲಿ ಈಗ ಜೋಗ ಜಲ ನಂಬಿಕೆ ಅದೇ ಜೋಗದ ಆ ಸೌಂದರ್ಯ ಏನಿದೆ, ಜೋಗದ ಸೌಂದರ್ಯ ಇಮ್ಮಡಿಸಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಜೋಗ ಜಲಪಾತ ನೋಡ್ಲಿಕ್ಕೆ ಬಹಳಷ್ಟು ಜನ ಬರ್ತಾರೆ. ಅಷ್ಟೇ ಅಲ್ಲ, Linganamakki ಜಲಾಶಯದಲ್ಲೂ ಸಹ ನೀರನ್ನ ಬಿಡುವ ಸಂದರ್ಭದಲ್ಲಿ ಬಹಳಷ್ಟು ಜನ ವೀಕ್ಷಕರು ಬಂದಿದ್ರು. ಆ, ಜೋಗ ಜಲಪಾತ ಆ Linganamakki ಜಲಾಶಯದ ಮೇಲ್ಭಾಗದಲ್ಲಿ ಇದುವರೆಗೂ ಆ Linganamakki ಜಲಾಶಯದ ಮೇಲೆ ಅಷ್ಟೊಂದು ಜನರಾಗ್ಲಿ ಅಷ್ಟೊಂದು ವಾಹನಗಳಾಗ್ಲಿ ಅಲ್ಲಿ ಬಂದಿದ್ದೇ ಇಲ್ಲ ಇತಿಹಾಸದಲ್ಲಿ. ಅಷ್ಟು ಜನ ಅಷ್ಟು ವಾಹನಗಳು ಅಲ್ಲಿ ಆ ಸಂದರ್ಭದಲ್ಲಿ ಬಂದಿತ್ತು. ಹಾಗೆ ಕೆ ಪಿ ಸಿ ಕುಟುಂಬ ಸಿಬ್ಬಂದಿ ಮತ್ತು ಅಧಿಕಾರಿಗಳ ಕುಟುಂಬ ಇರ್ಬೋದು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಇರ್ಬೋದು, ಅವರು ಸಹ ವೀಕ್ಷಣೆಗೆ ಬಂದಿದ್ದಾರೆ. ಮತ್ತೆ ಜೋಗ ಜಲಪಾತಕ್ಕೂ ಸಹ ಇವತ್ತು Linganamakkiಯಲ್ಲಿ ನೀರು ಬಿಡ್ತಾರೆ ಅಂತ ಸೂಚನೆ ಇದ್ದಿದ್ರಿಂದ ಜೋಗ ಜಲಪಾತದ ವೀಕ್ಷಣೆಗೂ ಸಹ ಸಾವಿರಾರು ಜನ ಬಂದಿದ್ದಾರೆ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.